ಸರ್, ನಿಜವಾಗ್ಲೂ ಸ್ವತಂತ್ರ ಸಿಕ್ಕಿದ್ಯಾ?
ಅದು ಅವ್ರವ್ರ ಪರ್ಸೆಪ್ಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಏನಂದರೆ, ತುಂಬ ಆರಾಮಾಗಿರೋರಿಗೆ ನಮಗೆ ಸ್ವತಂತ್ರ ಇದೆ ಅಂತಿದೆ, ಇನ್ನೂ ಬಡತನದಲ್ಲಿರೋರ್ಗೆ ನಮಗಿನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತಿದೆ. ಬಡವ್ರಿಗೆ ನೆಮ್ಮದಿಯಾಗಿ ಮಲಗ್ತಾರೆ, ಹಂಗೆ ಸಾಹುಕಾರರು ನೆಮ್ಮದಿಯಾಗಿ ಮಲಗಲ್ಲ. ಸೊ ಅವ್ರಿಗೆ ನಿದ್ದೆಯಲ್ಲಿ ಸ್ವತಂತ್ರ ಸಿಗದೇ ಇರ್ಬೋದು, ಬಡವ್ರಿಗೆ ನಿದ್ದೆಯಲ್ಲಿ ಸ್ವತಂತ್ರ ಸಿಕ್ಕಿರ್ಬೋದು, ಹಾಗೆ ಬಡವ್ರಿಗೆ ದುಡ್ಡಲ್ಲಿ ಸ್ವತಂತ್ರ ಸಿಗದೇ ಇರ್ಬೋದು, ಶ್ರೀಮಂತರಿಗೆ ದುಡ್ಡಲ್ಲಿ ಸ್ವತಂತ್ರ ಸಿಕ್ಕಿರ್ಬೋದು. ಹಿಂಗೆ ಅವ್ರವ್ರ ಪರ್ಸೆಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಜೆನ್ಯೂನ್ ಆಗಿ ಹೇಳಬೇಕಂದ್ರೆ, ಯಾವುದೇ ಒಂದು ಸಂದೇಶ ಆಗಲಿ, ಅದು ನಮ್ಮಲ್ಲೇ ಅವೇರ್ನೆಸ್ ಮೂಡಬೇಕು ಫಸ್ಟು.
ಖಂಡಿತ. ಸೊ ನಮಸ್ಕಾರ. ನೋಡಿ, ನಾವು ಇವತ್ತು ಪೆರೇಡ್ ಗ್ರೌಂಡಲ್ಲಿ ಯಾರು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿದ್ವಿ. ಅಲ್ಲಿ ಮಕ್ಕಳೆಲ್ಲ ತುಂಬ ಅದ್ಭುತವಾಗಿ ಡ್ಯಾನ್ಸ್ ಮಾಡೋದಕ್ಕೆ ಕಾರಣ ಏನು, ಹೇಗೆ ಅಂತೇಳಿ ಒಂದಿಷ್ಟು ಒಂದೆರಡು ನಿಮಿಷ ಬನ್ನಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಆರಾಧ್ಯ ಅಂತ.
ಓ ನಮಸ್ಕಾರ ಸರ್, ನನ್ನ ಹೆಸರು ನಾಗೇಶ್ ವಿ ಪ್ರಜಾಕಿ ಅಂತ. ಸರ್ ಮೇಡಮ್ ನಿಮ್ಮ ಹೆಸರು?
ತೋಷಿತಾ ಅಂತ.
ಸೋಷಿತಾ, ಓಕೆ. ಸರ್, ಈಗ ಸ್ವತಂತ್ರ ಸಿಕ್ಕಿ 78 ವರ್ಷ ಆಯಿತು. ನೀವು ಹೇಗೆ ಪ್ರಿಪೇರ್ ಆದ್ರಿ, ನೀವೇನಕ್ಕೆ ಬಂದಿದ್ರಿ ಇಲ್ಲಿ?
ನಮಸ್ಕಾರ. ನಾವು ಫಸ್ಟ್ ಆಫ್ ಆಲ್ ರಂಗಭೂಮಿ ಕಲಾವಿದರು. 3 ವರ್ಷದಿಂದ ರಂಗಭೂಮಿಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಗುಡ್, ಓಕೆ.
ಸೊ ಇದೇನಂದರೆ, ನಮ್ಮ ಗುರುಗಳು ಮಾಲ್ತೇಶ್ ಸರ್ ಅಂತ, ಅವ್ರ ಕಡೆಯಿಂದ ನಾವು ಕೊರಿಯೋಗ್ರಾಫರ್ಸ್ ಆಗಿ ಬಂದು ಮಕ್ಕಳಿಗೆ ಒಂದು ಡ್ಯಾನ್ಸ್ ಹೇಳ್ಕೊಡೋಕ್ಕೆ ನಾವು ಬಂದಿದ್ದು.
ಹಾಂ, ಹ್ಞೂ
ಸೊ ಇಲ್ಲಿ ಏನಂದರೆ, ನಾವು ಇಲ್ಲಿ BBMP Shivajinagar ಸ್ಕೂಲಿಗೆ ಮಾಡಿಸಿದ್ದು.
ಹ್ಞೂ
ಮಕ್ಕಳಲ್ಲಿ ಏನದು ಈಕ್ವಾಲಿಟಿ ಬರಬೇಕು, ನಾವೆಲ್ಲರೂ ಒಂದೇ ಅನ್ನೋ ಭಾವನೆ.
ಹ್ಞೂ ಹ್ಞೂ
ಇವಾಗ ಒಂದು ಕಾಸ್ಟ್ಯೂಮ್ಸ್, ಒಂದು ಲೈನಿಗೆ ಒಂದೇ ಥರ ಕಾಸ್ಟ್ಯೂಮ್ಸ್ ಕೊಟ್ಟರೆ ಆ ಲೈನಲ್ಲಿ ಹಲವಾರು ಜಾತಿ ಧರ್ಮ ಎಲ್ಲ ಇರ್ತಾರೆ, ಬಟ್ ಎಲ್ಲರೂ ಒಂದೇ ಥರ ಕಾಸ್ಟ್ಯೂಮ್ ಹಾಕೋದ್ರಿಂದ ಅಲ್ಲಿ ಏಕತೆ ಬರುತ್ತೆ.
ಹ್ಞೂ ಹೌದು, ಏಕತೆ ಬರ್ಬೇಕು. ಹಾಂ, ಎಸ್, ಗುಡ್.
ಈ ರೀತಿ ಅವೇರ್ನೆಸ್ನ ಮೂಡಿಸೋದು. ಇನ್ನೊಂದೇನೆಂದರೆ, ಅವೇರ್ನೆಸ್ ಅನ್ನೋದು ನಾವು ಬಲವಂತವಾಗಿ ಹೇಳೋ ಅಂಥದ್ದಲ್ಲ, ಅದು ಅದಾಗದೇ ಜೆನ್ಯೂನಾಗಿ ಬೆಳಿಬೇಕನ್ನೋದು ನಮ್ಮ ಆಸೆ.
ಹಾಂ, ಎಸ್.
ಇನ್ನೊಂದು, ನಾನು ಉಪೇಂದ್ರ ಅವ್ರ ದೊಡ್ಡ ಅಭಿಮಾನಿ. ಅದೇನಕ್ಕಂದರೆ ಪ್ರಜಾಕೀಯಗೋಸ್ಕರ.
ಓಹೋ, thank you, thank you.
ಇವತ್ತು ನಂದು WhatsApp DP ಬಂದ್ಬಿಟ್ಟು ಉಪ್ಪಿ ಅವ್ರ ಫೋಟೋನೇ ಇರೋದು.
Good.
ನಮಸ್ಕಾರ, thank you.
Okay, ತಾವು ಇಲ್ಲಿ ಏನಕ್ಕೆ ಕೊರಿಯೋಗ್ರಫಿ ಅಥವಾ ಏನು ಅಂತ?
ಹಾಂ ಹೌದು, ಡ್ಯಾನ್ಸ್ ಡ್ರಾಮಾ ಇತ್ತು ನಮ್ಮದು.
ಓಕೆ,
ಸೊ ನಾವು ಬಂದ್ಬಿಟ್ಟು ರಂಗಭೂಮಿಯವರಲ್ವಾ, ನಮ್ಮ ಗುರುಗಳು ಮಾಲ್ತೇಶ್ ಸರ್ ಅಂತ, ಅವ್ರ ಕಡೆಯಿಂದ ನಾವು ಅವ್ರ ಜೊತೆ ಹೆಲ್ಪ್ ಮಾಡೋಕ್ಕೆ ನಾವು 3 ಜನ ಕೊರಿಯೋಗ್ರಾಫರ್ಸ್ ಬಂದಿದ್ದೀರಿ.
ಹಾಂ ಹಾಂ, ಓಕೆ. ಸೊ ಮಕ್ಕಳಿಗೆ ಚೆನ್ನಾಗಿ ಟೀಚ್ ಮಾಡಿದ್ರಿ, ಒಳ್ಳೆ ಡ್ಯಾನ್ಸ್ ಆಡಿದ್ರಿ, ನೋಡಿದ್ವಿ ನಾವೆಲ್ಲ, ತುಂಬ ಅದ್ಭುತವಾಗಿತ್ತು ಡ್ಯಾನ್ಸು.
Thank you,
so ಹಾಗಾಗಿ ಅದಕ್ಕೋಸ್ಕರನೇ ನೀವು ಸಿಕ್ಕಿದ್ದು ತುಂಬ ಒಳ್ಳೇದಾಯಿತು.
ಧನ್ಯವಾದ.
ಸೊ ಓಕೆ ಮೇಡಮ್, ನೀವೇನೇನು ಮಕ್ಳಿಗೆ ಏನೇನು ಹೇಳ್ಕೊಟ್ರಿ, ಯಾವ ಥರ ಹೇಗಿತ್ತು ಎಲ್ಲ ಡ್ಯಾನ್ಸ್ ಎಲ್ಲ, ಹೇಗೆ ಅಪ್ರಿಷಿಯೇಟ್ ಮಾಡಿದ್ರು ಎಲ್ಲರೂ?
ನಾನು ಕಾಸ್ಟ್ಯೂಮ್ ಡಿಸೈನಿಂಗು ಮತ್ತು ಮೇಕಪ್ ಮಾಡಿದ್ದು ಮಕ್ಕಳಿಗೆ.
ಓಕೆ,
ಅಂದರೆ ಮಕ್ಕಳು ಎಲ್ಲರೂ ಸಪೋರ್ಟಿಂಗ್ ಆಗಿದ್ದರು. ಅಂದರೆ ನಾವು ಕೊಡೋ ಕಾಸ್ಟ್ಯೂಮ್ ಹಾಕ್ಕೊಂಡು ಡಿಸಿಪ್ಲಿನ್ ಆಗಿದ್ದರು.
ಓಕೆ,
ಫಸ್ಟ್ ಪ್ರೈಸ್ ಗೆದ್ದರು ಇವತ್ತು.
ಓ ವೆರಿ ಗುಡ್. ನೋಡಿ, ಇದು ಫಸ್ಟ್ ಪ್ರೈಸ್ ಬಂತಂತೆ ಇವ್ರ ಕಾಸ್ಟ್ಯೂಮ್ ನೋಡಿ. ಸೊ ಈ ಕಾಸ್ಟ್ಯೂಮ್ ಅನ್ನೋದನ್ನು ಒಂದು ತುಂಬಾ ಒಂದು ಕಲಾ ಕ್ಷೇತ್ರದಲ್ಲಿ ಆ ಕಾಸ್ಟ್ಯೂಮಿಂದನೇ ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಭಾರತದ ಸಂಸ್ಕೃತಿ ತುಂಬ ಅಭಿವೃದ್ಧಿ ಆಗಿರುವಂಥದ್ದು, ತುಂಬ ಅದ್ಭುತವಾಗಿರುವಂಥದ್ದು. ಸೊ ಬನ್ನಿ ಇನ್ನೊಂದು ಕೇಳೋಣ. ಹೇಳಿ ಮೇಡಮ್, ಹೇಳಿ, ಪರವಾಗಿಲ್ಲ ನೀವು ಕಾಸ್ಟ್ಯೂಮ್ ಬಗ್ಗೆ. ಮೇಡಮ್, ಈಗ ನೀವು ಎಲ್ಲಿಂದ ಬಂದಿದ್ದು? ಸೊ ಸ್ವತಂತ್ರ ದಿನಾಚರಣೆ ನಿಮ್ಮ ಕಾಸ್ಟ್ಯೂಮ್ನಿಂದಲೇ ಫಸ್ಟ್ ಪ್ರೈಸ್ ಸಿಕ್ತು ಅಂತ ಹೇಳ್ತೀರಿ. ಸೊ ಇದರಿಂದ ನಿಮ್ಗೆ ಎಷ್ಟು ಖುಷಿಯಾಗಿದೆ ಮತ್ತು ಎಲ್ಲಿಂದ ಬಂದಿರೋದು ನೀವು? ಸ್ವಲ್ಪ ನಿಮ್ಮ ಡೀಟೇಲ್ಸ್ ಕೊಡಿ.
ನಾವು SSMRV ಕಾಲೇಜಿಂದ ಬಂದಿರೋದು. ಅಲ್ಲಿ ಮಾಲ್ತೇಶ್ ಸರು ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿದ್ರು. ನಾವು ರಂಗಭೂಮಿ ಕಲಾವಿದರು.
ಓಕೆ ಓಕೆ,
ನಾವು ಸರ್ಗೆ ಸಪೋರ್ಟಿವ್ ಆಗಿ ಇರೋಕ್ಕೆ, ಹೆಲ್ಪ್ ಮಾಡೋಕ್ಕೆ, ಸರ್ಗೆ ಸಪೋರ್ಟಿಂಗ್ ಸಿಸ್ಟಮ್ ಆಗಿ ಬಂದು ಹೆಲ್ಪ್ ಮಾಡಿದ್ದೀವಿ. ನಮಗೂ ತುಂಬ ಖುಷಿ ಆಗುತ್ತೆ. ತುಂಬ ವರ್ಷಗಳಿಂದ ಫಸ್ಟ್ ಪ್ರೈಸೇ ತಗೊತಿದ್ದಾರೆ, ಅದು ತುಂಬ ಖುಷಿ ವಿಷಯ.
ಓ ಸೂಪರ್, Thank you. ಮತ್ತೆ ನಾನು ಇನ್ನೊಂದು ವಿಷಯ ಕೇಳ್ಬಿಡ್ತೀನಿ ನಿಮ್ಗೊಬ್ರಿಗೂ ಸಣ್ಣ ಸಣ್ಣದಾಗಿ. ಸರ್, ನಿಜವಾಗ್ಲೂ ಸ್ವತಂತ್ರ ಸಿಕ್ಕಿದ್ಯಾ?
ಅದು ಅವ್ರವ್ರ ಪರ್ಸೆಪ್ಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಏನಂದರೆ ತುಂಬ ಆರಾಮಾಗಿರೋರಿಗೆ ನಮಗೆ ಸ್ವತಂತ್ರ ಇದೆ ಅಂತಿದೆ, ಇನ್ನೂ ಬಡತನದಲ್ಲಿರೋರ್ಗೆ ನಮಗಿನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತಿದೆ. ಬಡವ್ರಿಗೆ ನೆಮ್ಮದಿಯಾಗಿ ಮಲಗ್ತಾರೆ, ಹಂಗೆ ಸಾಹುಕಾರರು ನೆಮ್ಮದಿಯಾಗಿ ಮಲಗಲ್ಲ. ಸೊ ಅವ್ರಿಗೆ ನಿದ್ದೆಯಲ್ಲಿ ಸ್ವತಂತ್ರ ಸಿಗದೆ ಇರ್ಬೋದು, ಬಡವ್ರಿಗೆ ನಿದ್ದೆಯಲ್ಲಿ ಸ್ವತಂತ್ರ ಸಿಕ್ಕಿರ್ಬೋದು, ಹಾಗೆ ಬಡವ್ರಿಗೆ ದುಡ್ಡಲ್ಲಿ ಸ್ವತಂತ್ರ ಸಿಗದೆ ಇರ್ಬೋದು, ಶ್ರೀಮಂತರಿಗೆ ದುಡ್ಡಲ್ಲಿ ಸ್ವತಂತ್ರ ಸಿಕ್ಕಿರ್ಬೋದು. ಹಿಂಗೆ ಅವ್ರವ್ರ ಪರ್ಸೆಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಜೆನ್ಯೂನ್ ಆಗಿ ಹೇಳಬೇಕಂದ್ರೆ, ಯಾವುದೇ ಒಂದು ಸಂದೇಶ ಆಗಲಿ ಅದು ನಮ್ಮಲ್ಲೇ ಅವೇರ್ನೆಸ್ ಮೂಡಬೇಕು ಫಸ್ಟು. ನಾವು ಬದಲಾದರೆ ಪ್ರಪಂಚ ಬದಲಾಗುತ್ತೆ ಅನ್ನೋದು ನನ್ನ ನಂಬಿಕೆ.
ಖಂಡಿತ ನೋಡಿ ಇದು ಸರ್ ತುಂಬಾ ನೋಡಿ, ನನಗೆ ಇಷ್ಟು ದಿನದಿಂದ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಇವ್ರು ಒಳ್ಳೆ ಮಾತು ಹೇಳ್ಬಿಟ್ರು. ನಾನು ಬದಲಾವಣೆ ಆದ್ರೆ ಖಂಡಿತ ಎಲ್ಲನೂ ಅದು ಸ್ವತಂತ್ರನೂ ಸಿಗತ್ತೆ, ಪ್ರತಿಯೊಂದು ಸಿಗತ್ತೆ ಅನ್ನೋದು ಎಷ್ಟು ಅದ್ಭುತವಾಗಿ. ಅಂದ್ರೆ ಯೂತ್ ಮತ್ತೆ ನಾವೆಲ್ಲರೂ ಪ್ರತಿಯೊಬ್ಬರು ನಾವು ಮೊದಲು ಬದಲಾವಣೆ ಆದ್ರೆ ಖಂಡಿತ ಎಲ್ಲನೂ ಬದಲಾವಣೆ ಆಗುತ್ತೆ. ಸೊ ತುಂಬಾ ಅದ್ಭುತವಾಗಿ ಹೇಳಿದ್ರಿ ಸರ್, thank you. Madam, ನೀವೇನು ಹೇಳ್ತೀರಾ ಇದ್ರ ಬಗ್ಗೆ? ನಿಜವಾಗ್ಲೂ ನಿಮಗೆ ಸ್ವತಂತ್ರ ಸಿಕ್ಕಿದ್ಯಾ?
ಬೇಗ ಹೇಳ್ಬೇಕಲ್ವಾ ಸರ್?
ನಮಗೆ ಸ್ವತಂತ್ರ ಸಿಕ್ಕಿದೆ ಅಂತ ನಾವು ಆಚರಣೆ ಮಾಡ್ತೀವಿ, ಆದರೆ ನಿಜವಾಗ್ಲೂ ನಮ್ಗೆ ಆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾವು ಎಷ್ಟೊಂದು ಕೇಸ್ಗಳು ನೋಡ್ತಾ ಇದ್ದೀವಿ. ಮೊನ್ನೆ ಎಲ್ಲ ಡಾಕ್ಟರ್ಗೆ ರೇಪ್ ಆಗಿರೋದು ಅದೆಲ್ಲ ಬಂತು.
ಹಾ ನೋಡಿ,
ಅದೆಲ್ಲ ಎಷ್ಟು ಬೇಜಾರಾಗುತ್ತೆ ಅಂದರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಇವರೆಲ್ಲ ಅಷ್ಟು ಸೆಲೆಬ್ರೇಷನ್ ಮಾಡ್ತಾರೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಯಾರು ಹೋರಾಟ ಮಾಡಲ್ಲ.
ನೋಡಿ, ಇದೆ ಇದೇ ನಮ್ದು ಬೇಜವಾಬ್ದಾರಿತನ. ಒಂದು ಸಣ್ಣ ಇನ್ಸಿಡೆಂಟ್ಗೆನೆ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಾಳೆ ದೊಡ್ಡ ದೊಡ್ಡದಾಗೂ ಆಗ್ಬೋದು. ತುಂಬಾ ಅದ್ಭುತವಾಗಿ ಹೇಳಿದ್ರಿ ಖಂಡಿತ. ನೋಡಿ, ಎಲ್ಲ ಪ್ರತಿಯೊಬ್ಬರು ಇದೇ ಥರ ಹೇಳ್ತಾರೆ. ಸೊ ಖಂಡಿತ ನಮಗೆ ನಿಜವಾಗ್ಲೂ ಸ್ವತಂತ್ರ ಸಿಕ್ಕಿದೆಯಾ ಇಲ್ವೋ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನೀವು ಸ್ವತಂತ್ರ ಬೇಕು ಅಂತಂದ್ರೆ ಬನ್ನಿ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿವರಣೆ ಕೊಡ್ತೀನಿ. ನಮಸ್ಕಾರ, thank you sir. ನಿಮ್ಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಮೇಡಮ್, ನಿಮ್ಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಮತ್ತೆ ಆದಷ್ಟು ಬೇಗ ನಮ್ಗೆಲ್ರಿಗೂ ನಿಜವಾದ ಸ್ವತಂತ್ರ ಬರಲಿ ಅಂತ ಇಷ್ಟಪಡ್ತೀನಿ. Thank you.
ಇನ್ನೊಂದು.
ಈ ಸಲ ಓಟ್ ಹಾಕೋಕ್ಕಾಗಿಲ್ಲ. ನೆಕ್ಸ್ಟ್ ಸರಿ ನಂದು ಫಸ್ಟ್ ಓಟ್ ಯಾವತ್ತಿದ್ರು ಪ್ರಜಾಕೀಯಾಗೆ. ಇದು ನಮ್ಮ ಕಾಲೇಜಲ್ಲೂ ಪ್ರಮೋಷನ್ ಮಾಡಿದ್ದೀನಿ.
Thank you.
Prajakeeya, Jai Prajakeeya. ಇದು ನಮ್ಮದು.
Okay, thank you. Jai Prajakeeya, Jai Prajakeeya. Okay madam.